ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ಓವರ್ ವ್ಯೂ ಮಾಡಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಒಂದಲ್ಲ ಒಂದು ಅಪ್ಡೇಟ್ಗಳು ಬಂದಿದ್ದಾವೆ, ಆ ಅಪ್ಡೇಟ್ಗಳನ್ನು ಕೂಡ ನಾವು ತಿಳ್ಕೊಳ್ಳೋಣ. ಹಾಗೆ ಆಸ್ ಯೂಶುವಲ್ ವಿಡಿಯೋ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮಗೆ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗ್ಬೋದು. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿನ್ನೆಯ ಮಾರ್ಕೆಟ್ ಅಲ್ಲಿ ಏನಾಗಿತ್ತೋ ಇವತ್ತು ಅದಕ್ಕೆ ಎಕ್ಸಾಕ್ಟ್ ರಿವರ್ಸಲ್ ಕಂಡು ಬಂತು. ಪೂರ್ತಿ ರಿಕವರಿ ಆಗಿಲ್ಲದೆ ಇರ್ಬೋದು, ಆದ್ರೆ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅಂತ ನೋಡ್ಬೋದು. ನಿನ್ನೆ ಮಾರ್ನಿಂಗ್ ಇಂದ ಚೆನ್ನಾಗಿ ಮಾಡಿ ಕೊನೆಯಲ್ಲಿ ಡೌನ್ ಫಾಲ್ ಆಗಿತ್ತು. ಇವತ್ತು ಮಾರ್ನಿಂಗ್ ಡೌನ್ ಅಲ್ಲಿ ಓಪನ್ ಆಯ್ತು. ಅದರ ನಂತರ ಮಧ್ಯಾಹ್ನ ಬರ್ತಾ ಬರ್ತಾ ಒಳ್ಳೆ ರಿಕವರಿಯನ್ನ ಮಾಡಿ ಮುನ್ನೂರ ಐವತ್ತೆಂಟು ಪಾಯಿಂಟ್ಸ್ ಅಥವಾ zero point five one percent ಅಪ್ಪಲ್ಲಿ ನಮ್ಮ ಮಾರ್ಕೆಟ್ ಅಥವಾ ಸೆನ್ಸೆಕ್ಸ್ ಕ್ಲೋಸಿಂಗ್ ಅನ್ನು ಕೊಡ್ತು. ಹಾಗೂ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಹಂಡ್ರೆಡ್ ಅಂಡ್ ಫೋರ್ ಪಾಯಿಂಟ್ಸ್ ಅಥವಾ zero point five zero percent. So ಇಲ್ಲೂ ಕೂಡ ಸೇಮ್ ಗ್ಯಾಪ್ ಡೌನ್ ಓಪನಿಂಗ್, ಅದರ ನಂತರ ಕಂಟಿನ್ಯೂಸ್ ರಿಕವರಿ, ಕೊನೆಯಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟು ಹೈಯಲ್ಲೇ ಕ್ಲೋಸಿಂಗ್ ಅನ್ನು ಕೊಡ್ತು. ಸೊ ಇದನ್ನ ನೋಡಿದ ಮೇಲೆ ನಿಮಗೆ ಒಂದು ಅರ್ಥ ಆಗಿರ್ಬೇಕು, ಯಾಕೆ ಮಾರ್ಕೆಟ್ ಡೌನ್ ಫಾಲ್ ಅನ್ನು ನೋಡಿ ಪಾನಿಕ್ ಆಗಬಾರ್ದು ಅಂತ. ಯಾಕಂದ್ರೆ ಒಂದು ಮಾತನ್ನು ಹೇಳ್ತಾರೆ, corrections are temporary, growth is permanent ಅಂತ. ಸೊ ನೀವು ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅಲ್ಲಿ ನೋಡಿದ್ರೆ ಖಂಡಿತ ಗ್ರೋತ್ ಪರ್ಮನೆಂಟ್ ಆಗಿರುವಂತದ್ದು. ನಮ್ಗೆ ಮೈನ್ ಆಗಿ ಬೇಕಾಗಿರೋದು ಪೇಷನ್ಸ್. ನಿನ್ನೆ ತುಂಬಾ ಜನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿದ್ರಿ, ನನಗೆ ಇವತ್ತು ಎರಡು ಪರ್ಸೆಂಟ್ ಲಾಸ್, ಮೂರ್ ಪರ್ಸೆಂಟ್ ಲಾಸ್, ಐದು ಪರ್ಸೆಂಟ್ ಲಾಸ್ ಅಂತ. ಖಂಡಿತ ಇವತ್ತು ನಿಮ್ಮ ಮುಖದಲ್ಲಿ ಮಂದಹಾಸ ಮೂಡಿರುತ್ತೆ. ಯಾಕಂದ್ರೆ ಸಾಕಷ್ಟು ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಆಲ್ಮೋಸ್ಟ್ ನಿನ್ನೆ ನೆಗೆಟಿವ್ ಆಗಿದ್ದಂತ ಅಮೌಂಟ್ ಪೂರ್ತಿ ರಿಕವರಿ ಆಗಿಲ್ಲದೆ ಇರಬಹುದು, ಬಟ್ ಅಟ್ಲೀಸ್ಟ್ ಸ್ವಲ್ಪ ಮಟ್ಟಿಗಾದರೂ ರಿಕವರಿ ಆಗಿದೆ. ಸೊ ಎಷ್ಟು ರಿಕವರಿ ಆಗಿದೆ ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ನೆಕ್ಸ್ಟ್ ನಾಳೆ ಬೀಳಲ್ಲ ಅಂತಲ್ಲ, ನಾಳೆ ಬೀಳುತ್ತೋ ನಾಡಿದ್ ಬೀಳುತ್ತೋ ಗೊತ್ತಿಲ್ಲ, ಅಥವಾ ಮೇಲೇನೆ ಹೋಗುತ್ತೋ, ಬಟ್ ನಾವು ಮಾಡ್ಬೇಕಾಗಿರೋದು ಸಿಂಪಲ್. ನಿನ್ನೆನೆ ಇದ್ರ ಬಗ್ಗೆ ನಾನು ಸಾಕಷ್ಟು ವಿಚಾರಗಳನ್ನ ಹೇಳಿದ್ದೀನಿ. ಸೊ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು, ಶಾರ್ಟ್ ಟರ್ಮ್ ವೊಲಟಾಲಿಟಿಗೆ ನಾವು ಇಂಪಾರ್ಟೆನ್ಸ್ ಅನ್ನ ಕೊಡಬಾರ್ದು, ಒಳ್ಳೆ ಸ್ಟಾಕ್ ಗಳನ್ನ ಬೈ ಮಾಡಿ ಹೋಲ್ಡ್ ಮಾಡಬೇಕು ಅಂತ. ಸೊ ಅದರ ಬೆನಿಫಿಟ್ ಹೀಗಿರುತ್ತೆ. ಸೊ ಫೈನಲಿ ಅಟ್ಲೀಸ್ಟ್ ನಿನ್ನೆ ಡೌನ್ ಫಾಲ್ ಆಗಿದ್ರಲ್ಲಿ ಅರ್ಧ ಆದ್ರೂ ರಿಕವರಿ ಆಯ್ತು ಅಂತ ಹೇಳ್ಬೋದು ನಮ್ಮ ಮಾರ್ಕೆಟ್ ಅಲ್ಲಿ. ಸೊ ನೋಡೋಣ ನಾಳೆ ನಾಡಿದ್ದು ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಈಗ ನಾವು ಬ್ರಾಡ್ ಮಾರ್ಕೆಟ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನಿಫ್ಟಿ ಫಿಫ್ಟಿಯಲ್ಲಿ ಪಾಸಿಟಿವ್ ಇತ್ತು. ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಇವತ್ತು one point three three percent positive. Nifty hundred ಕೂಡ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಟೂ ಹಂಡ್ರೆಡ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫೈವ್ ಹಂಡ್ರೆಡ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಎಸ್ಪೆಷಲಿ ಮಿಡ್ ಕ್ಯಾಪ್ ನೋಡಬಹುದು, ನಿನ್ನೆ ಇದೇ ಮಟ್ಟದ ಡೌನ್ ಫಾಲ್ ಕೂಡ ಕಂಡು ಬಂದಿತ್ತು. ಆಲ್ಮೋಸ್ಟ್ ಇದೇನು ಇದಕ್ಕಿಂತ ಜಾಸ್ತಿನೇ ಕಂಡು ಬಂದಿತ್ತು. ಇವತ್ತು one point six three percent ರಿಕವರಿನ ಮಾಡಿದೆ. ಹಾಗೆ ಸ್ಮಾಲ್ ಕ್ಯಾಪ್ ನೋಡಬಹುದು, ಟೂ ಪರ್ಸೆಂಟ್ ರಿಕವರಿಯನ್ನ ಮಾಡಿದೆ. ಸೊ ನಿನ್ನೆ around three and half percent each four percent ವರೆಗೂ ಡೌನ್ ಆಗಿದ್ವು. ಇವತ್ತು at least half of that, ಅಂದ್ರೆ ನಿನ್ನೆ ಡೌನ್ ಆಗಿದ್ದರಲ್ಲಿ ಅರ್ಧದಷ್ಟಾದ್ರೂ ರಿಕವರಿ ಆಗಿದೆ. ಈಗ ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ಗೆ ಬರೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ಆಟೋದಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹಾಗೆ ಎಫ್ ಎಂ ಸಿ ಜಿ ಕೂಡ ಪರವಾಗಿಲ್ಲ, not bad ಅಂತ ಹೇಳ್ಬೋದು. Zero point three eight percent positive. I T ಕೂಡ ಇವತ್ತು ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point three zero percent. Pharma ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಪಿ ಎಸ್ ಯು ಬ್ಯಾಂಕ್ ಒಂದೂವರೆ ಪರ್ಸೆಂಟ್ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಪ್ರೈವೇಟ್ ಬ್ಯಾಂಕ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಸೊ ಆಲ್ಮೋಸ್ಟ್ ಮೇಜರ್ ಇಂಡೈಸಸ್ಗಳಲ್ಲಿ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಎಲ್ಲ ಕಡೆ ಕೂಡ ಗ್ರೀನ್ ಕಂಡು ಬರ್ತಾ ಇದೆ. ಒಂದು ವಿಕ್ಸ್ ಇದು ಇದು ಯಾವಾಗಲೂ ಆಪೋಸಿಟ್ ಇರುತ್ತೆ. ನಿನ್ನೆ ಫೋರ್ ಪರ್ಸೆಂಟ್ ಗಿಂತ ಜಾಸ್ತಿ ಪ್ಲಸ್ ಅಲ್ಲಿ ಇತ್ತು. ಇದು ನಮ್ಮ ವೊಲಟಾಲಿಟಿ ಇಂಡೆಕ್ಸ್, ಮಾರ್ಕೆಟ್ ನ ವೊಲಟಾಲಿಟಿ ಇಂಡೆಕ್ಸ್. ಹಾಗಾಗಿ ಇದು ಯಾವಾಗಲೂ ಮಾರ್ಕೆಟ್ಗೆ ರಿವರ್ಸಲ್ ಆಗಿರುತ್ತೆ. ಇದು ವೀಕ್ ಆದಷ್ಟು ಮಾರ್ಕೆಟ್ ಸ್ಟ್ರಾಂಗ್ ಇರುತ್ತೆ, ಇದು ಸ್ಟ್ರಾಂಗ್ ಆದಷ್ಟು ಮಾರ್ಕೆಟ್ ವೀಕ್ ಆಗುತ್ತೆ. ಸೊ ಹಾಗಾಗಿ ಇದು ಯಾವಾಗಲೂ ರಿವರ್ಸ್ ಅಲ್ಲೇ ಇರುತ್ತೆ. ಅದೊಂದನ್ನ ಬಿಟ್ರೆ ಇನ್ನೆಲ್ಲ ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ನಾವು ನೋಡ್ಲಿಕ್ಕೆ ಸಿಗ್ತಾ ಇದೆ. ಹಾಗೆ ನಾವು F I S D I S ಆಕ್ಟಿವಿಟೀಸ್ಗೆ ಬರೋದಾದ್ರೆ ಇವತ್ತು ಎಫ್ ಐ ಎಸ್ ಕಡೆಯಿಂದ ಒಂದ್ ಸಾವಿರದ ಆರುನೂರ ಮೂವತ್ತಾರು ಕೋಟಿ ನೆಟ್ ಸೆಲ್ಲಿಂಗ್ ಕಂಡು ಬಂದಿದೆ. ಡಿ ಐ ಎಸ್ ಸಾವಿರದ ನಾನ್ನೂರ ಅರವತ್ನಾಲ್ಕು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. So F I S again ಸ್ವಲ್ಪ ಸೆಲ್ಲಿಂಗ್ ಕಡೆ ಗಮನ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ಲಾಸ್ಟ್ ಫೋರ್ ಟ್ರೇಡಿಂಗ್ ಸೆಷನ್ ಅಲ್ಲೂ ಕೂಡ ಕಂಟಿನ್ಯೂಸ್ ಸೆಲ್ ಮಾಡಿದ್ದಾರೆ. ನೋಡೋಣ ನಾಳೆ ಹಾಗೂ ಮುಂದುವರೆದು ಯಾವ ರೀತಿ ರಿಯಾಕ್ಷನ್ ಇವ್ರ ಕಡೆಯಿಂದ ಇರುತ್ತೆ ಅಂತ. ಸೊ ಮೇ ಬಿ ನಾಳೆ ಒಂದಿನ ರಿಯಾಕ್ಷನ್ ಇರ್ಬೋದು. ನೆಕ್ಸ್ಟ್ ವೀಕ್ ಅಲ್ಲಿ ಆಲ್ಮೋಸ್ಟ್ ರಜದಲ್ಲಿರ್ತಾರೆ ಎಫ್ ಐ ಎಸ್. ಇಷ್ಟು ದೊಡ್ಡ ಮೊತ್ತದ ಆಕ್ಟಿವಿಟೀಸ್ ಕಂಡು ಬರೋದಿಲ್ಲ. ಬಟ್ ನೋಡೋಣ, ಯಾವ್ದನ್ನ ಹೇಳಕ್ ಆಗೋದಿಲ್ಲ, ಯಾರಿಗ್ ಗೊತ್ತು, ಏನ್ ಬೇಕಾದ್ರೂ ಆಗ್ಬೋದು. ಬಟ್ ಇಂದಿನ ಹಿಸ್ಟ್ರಿಯನ್ನ ನೋಡಿದ್ರೆ ಯೂಶಲಿ ಕ್ರಿಸ್ಮಸ್ ವೀಕ್ ಹಾಲಿಡೇಸ್ ಅಲ್ಲಿ ಇರ್ತಾರೆ. ಹಾಗಾಗಿ ಅಲ್ಲಿ ಜಾಸ್ತಿ ಆಕ್ಟಿವಿಟೀಸ್ ಕಂಡು ಬರೋದಿಲ್ಲ. ಬಟ್ ನೋಡೋಣ ಸೋಮವಾರದಿಂದ, ಸೋಮವಾರ ಇನ್ನೇನ್ ಮಾರ್ಕೆಟ್ ರಜೆ ಇರುತ್ತೆ, ಮಂಗಳವಾರದಿಂದ. ಇಂಡಿವಿಜುವಲ್ ಸ್ಟಾಕ್ ಗಳ ಬಗ್ಗೆ ಬರೋದಾದ್ರೆ Mazagon Dock Ship Builders morning ವಿಡಿಯೋದಲ್ಲಿ ಇದರ ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿಗೆ ಡಿಫೆನ್ಸ್ ಮಿನಿಸ್ಟ್ರಿಯಿಂದ ಒಳ್ಳೆ ಆರ್ಡರ್ ಸಿಕ್ಕಿದೆ ಅಂತ. ಸೊ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಲ್ಮೋಸ್ಟ್ ಮೂರು ಪರ್ಸೆಂಟ್ ರ್ಯಾಲಿ ಮಜಗಾಂವ್ ಡಾಕ್ ಅಲ್ಲಿ ಕಂಡು ಬಂದಿದೆ. ಹಾಗೆ ಕೊಚಿನ್ ಶಿಪ್ ಯಾರ್ಡ್ ಸೇಮ್ ಇದು ಕೂಡ ಡಿಫೆನ್ಸ್ ಇಂದ ಒಂದು ಒಳ್ಳೆ ಆರ್ಡರ್ ಪಡ್ಕೊಂಡಿತ್ತು, ಆರ್ನೂರ ಎಂಬತ್ತೆಂಟು ಕೋಟಿ. ಇವತ್ತು ನೋಡಬಹುದು six point three percent rally ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ನಿನ್ನೆ ಆಲ್ಮೋಸ್ಟ್ ಇಷ್ಟೇ ಪರ್ಸೆಂಟೇಜ್ ಡೌನ್ ಕಂಡು ಬಂದಿತ್ತು, ಇವತ್ತು ಅಷ್ಟೇ ಪ್ರಮಾಣದ ರಿಕವರಿಯನ್ನ ಮಾಡಿದೆ. ಓವರ್ ಆಲ್ ಕೊಚಿನ್ ಶಿಪ್ ಯಾರ್ಡ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ next stock R V N L. R V N L ನ ಬಗ್ಗೆ ಕೂಡ ನಿನ್ನೆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಇದಕ್ಕೂ ಕೂಡ ನೂರ ಇಪ್ಪತ್ಮೂರು ಕೋಟಿ ಆರ್ಡರ್ ಸಿಕ್ಕಿತ್ತು. ಬಟ್ ನಿನ್ನೆ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಆದ್ರೆ ಇವತ್ತು ಹತ್ತತ್ರ ಮೂರುವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ ಸ್ಟಾಕ್ ಅಲ್ಲಿ. ನಿನ್ನೆ ಅರೌಂಡ್ ಸಿಕ್ಸ್ ಪರ್ಸೆಂಟ್ ಡೌನ್ ಆಗಿತ್ತು ಸ್ಟಾಕ್, ಇವತ್ತು ಅದರಲ್ಲಿ ಅರ್ಧ ರಿಕವರಿನ ಮಾಡಿದೆ. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಆರ್ ವಿ ಎನ್ ಎಲ್ ಅಲ್ಲಿ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಸ್ಟಾಕ್ ಬರೋದಾದ್ರೆ I R F C. I R F C ನಲ್ಲಂತೂ ಇವತ್ತು ಏಳುವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಒಳ್ಳೆ ಪರ್ಫಾರ್ಮೆನ್ಸ್. ಇಲ್ಲೂ ಕೂಡ ನಿನ್ನೆ ಸುಮಾರು ಆರು percent rally sorry down fall ಕಂಡು ಬಂದಿತ್ತು. ಇವತ್ತು ಇವತ್ತು I R F C ನಲ್ಲಿ ಒಳ್ಳೆ ರಿಕವರಿ ಕೂಡ ಕಂಡು ಬಂದಿದೆ. ಖಂಡಿತ ಈ ಎಲ್ಲ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತಿಳ್ಕೊಳ್ಳೋರ್ಗೆ ಒಂದು ಒಳ್ಳೆ ಪಾಠ ಅಂತಾನೆ ಹೇಳ್ಬೋದು. ನಾನು ಮೊದಲಿಗೆ ಹೇಳಿದಾಗೆ corrections are temporary, growth is permanent. ಅದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬಹುದು ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಹಾಗೂ ಈ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ. ಹಾಗೆ ನೆಕ್ಸ್ಟ್ ಸ್ಟಾಕ್ಗೆ ಬರೋದಾದ್ರೆ ಟೆಕ್ಸ್ಮಾಕೋ ರೈಲ್ ಇಂಜಿನಿಯರಿಂಗ್ ಇವತ್ತು ಆಲ್ಮೋಸ್ಟ್ ಐದು ಪರ್ಸೆಂಟ್ ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಈ ಕಂಪನಿಗೆ ಮಿನಿಸ್ಟ್ರಿ ಆಫ್ ರೈಲ್ವೇಸ್ ಇಂದ ಸಾವಿರದ ಮುನ್ನೂರು ಕೋಟಿ ಚಿಲ್ಲರೆ ಆರ್ಡರ್ ಸಿಕ್ಕಿದೆ. ಸೊ ಆರ್ಡರ್ ನ್ಯೂಸ್ ಬಂದ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದೆ. ಆರೂವರೆ ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ ಒಂದು ವರ್ಷದಲ್ಲಿ ಇನ್ನೂರು ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಫೈವ್ ಇಯರ್ಸ್ ಅಲ್ಲಿ two twenty one percent almost ನೋಡಬಹುದು. ಯಾವುದೇ ಪರ್ಫಾರ್ಮೆನ್ಸ್ ಇರಲಿಲ್ಲ ಈ ಸ್ಟಾಕ್ ಅಲ್ಲೂ ಕೂಡ.
ಟ್ವೆಂಟಿ ಟ್ವೆಂಟಿ ಒನ್ ವರೆಗೂ ಕೂಡ. ಟ್ವೆಂಟಿ ಒನ್ ಇಂದ ಸ್ವಲ್ಪ ಪರ್ಫಾರ್ಮೆನ್ಸ್ ಕಂಡು ಬಂತು. ಅಗೇನ್ ಟ್ವೆಂಟಿ ತ್ರೀ ನಲ್ಲಿ ನೋಡಬಹುದು, ಆಲ್ಮೋಸ್ಟ್ ಮೂವತ್ತು ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಕೂಡ ಆಗಿತ್ತು. ಅದರ ನಂತರ ಸಾಲಿಡ್ ರಿಕವರಿಯನ್ನು ಕೂಡ ಮಾಡಿದೆ. ಇಲ್ಲೂ ಕೂಡ ನೋಡಬಹುದು, ಇಲ್ಲೂ ಕೂಡ ಡೌನ್ ಫಾಲ್ ಆಗಿತ್ತು, ನೋಡಬಹುದು ಅರೌಂಡ್ ಇಪ್ಪತ್ತು ಪರ್ಸೆಂಟ್. ಅದ ನಂತರ ಈಗ ಕಮ್ ಬ್ಯಾಕ್ ಕೂಡ ಮಾಡಿದೆ. ಸೊ ಡೌನ್ ಫಾಲ್ಗಳು ಕಾಮನ್, ಬಟ್ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದ್ರೆ ಅದನ್ನ ಅಷ್ಟೇ ಸಾಲಿಡ್ ಆಗಿ ರಿಕವರಿ ಮಾಡುವಂತ ತಾಕತ್ತು ಕಂಪನಿಗಳಿಗಿರುತ್ತೆ. ಕಂಪನಿಯ ಬಿಸ್ನೆಸ್ ಚೆನ್ನಾಗಿರ್ಬೇಕು ಅಷ್ಟೇ. ಸೊ ಅದನ್ನ ನೀವು ಇಲ್ಲಿ ಪ್ರಾಕ್ಟಿಕಲ್ ಆಗಿ ಅರ್ಥ ಮಾಡ್ಕೊಳ್ಬಹುದು ನೋಡಿದ್ರೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಫ್ಲೈಯರ್ ರೈಟಿಂಗ್. ಇವತ್ತು ಕಂಪನಿಯ ಕ್ಯೂ ಟು ರಿಸಲ್ಟ್ ಅನೌನ್ಸ್ ಆಗಿತ್ತು ನಿನ್ನೆ, ಇವತ್ತಲ್ಲ, ನಿನ್ನೆ ಅನೌನ್ಸ್ ಆಗಿತ್ತು. ಸೊ ನಾರ್ಮಲ್ ಪರ್ಫಾರ್ಮೆನ್ಸ್ ಇತ್ತು, ಏನ್ ಡೌನ್ ಫಾಲ್ ಏನಿರಲಿಲ್ಲ. ಬಟ್ ಸ್ಟಿಲ್ ಮಾರ್ಕೆಟ್ ಇವತ್ತು ನೆಗೆಟಿವ್ ಆಗಿ ರೆಸ್ಪಾಂಡ್ ಮಾಡಿದೆ ಇದರ ರಿಸಲ್ಟ್ಗೆ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಅಶೋಕ್ ಲೇಲ್ಯಾಂಡ್. ಅಶೋಕ್ ಲೇಲ್ಯಾಂಡ್ಗೆ ಸಂಬಂಧಪಟ್ಟಂತೆ ಒಂದು ಒಳ್ಳೆ ಅಪ್ಡೇಟ್ ಬಂದಿದೆ, ನೋಡಬಹುದು. Ashok Leyland bags orders for five fifty two buses from T N Transport Corporation. ಇದು ಎಸ್ಪೆಷಲಿ ಮಾರ್ಕೆಟ್ ಕ್ಲೋಸ್ ಆಗುವಂತ ಸಮಯಕ್ಕೆ ಬಂದಿದೆ. ಮೇ ಬಿ ಎಕ್ಸಾಕ್ಟ್ ಕ್ಲೋಸಿಂಗ್ ಟೈಮ್ಗೂ ಕೂಡ ಬಂದಿರಬಹುದು, ಫೋರ್ ಅವರ್ಸ್ ಆಗೋ ಅಂತ ಇದೆ, ನೋಡ್ಬೋದು ನೀವು ಇಲ್ಲಿ. ಲಾಸ್ಟ್ ಅಲ್ಲಿ ಸ್ವಲ್ಪ ಸ್ಪೈಕ್ ಕಂಡು ಬಂದಿದೆ. ನೋಡೋಣ ನಾಳೆ ಯಾವ ರೀತಿ ರಿಯಾಕ್ಷನ್ ಈ ಸ್ಟಾಕ್ ಅಲ್ಲಿ ಇರುತ್ತೆ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಕೋಫೋರ್ಜ್. ಕೋಫೋರ್ಜ್ ಅಲ್ಲಿ ಇವತ್ತು ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, one point seven five percent. ಕಂಪನಿಗೆ ಸಂಬಂಧಪಟ್ಟಂತೆ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಇಂದ ಟ್ಯಾಕ್ಸ್ ಡಿಮಾಂಡ್ ಬಂದಿದೆ, ತೊಂಬತ್ತೇಳು ಕೋಟಿ ಟ್ಯಾಕ್ಸ್ ಅನ್ನ ನೀವು ಕಟ್ಟಬೇಕು ಅಂತ ಒಂದು ಸಣ್ಣ ಅಪ್ಡೇಟ್ ಈ ಕಂಪನಿ ಬಗ್ಗೆ ಇವತ್ತು ಬಂದಿದೆ. ನೋಡೋಣ ಈ ನ್ಯೂಸ್ಗೆ ಸಂಬಂಧಪಟ್ಟಂತೆ ಏನಾದರೂ ನಾಳೆ ರಿಯಾಕ್ಷನ್ ಇರುತ್ತಾ ಅಂತ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಸುಜ್ಲಾನ್ ಎನರ್ಜಿ. ಸುಜ್ಲಾನ್ ಎನರ್ಜಿಗೆ ರಿಪೀಟೆಡ್ ಆರ್ಡರ್ ಸಿಕ್ಕಿದೆ. ಅಂದ್ರೆ ಈ ಹಿಂದೆ ಅದೇ ಕಂಪನಿಯಿಂದ ಈ ಕಂಪನಿಗೆ ಆರ್ಡರ್ ಸಿಕ್ಕಿತ್ತು. ಈಗ again further updated one more order, repeated order ಸಿಕ್ಕಿದೆ, ನೂರ ತೊಂಬತ್ಮೂರು ಕೋಟಿ ಆರ್ಡರ್. ಸೊ ನ್ಯೂಸ್ ಮಾರ್ನಿಂಗ್ ಬಂದಿದೆ. ಬಂದ ನಂತರ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ನೋಡಬಹುದು, ನಾಲ್ಕೂವರೆ ಪರ್ಸೆಂಟ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇನ್ನೊಂದು ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದೆ, ಆರ್ ಇ ಸಿ ಜೊತೆ ಇದ್ದಂತ ಅಪ್ಡೇಟ್. ಸೊ ಎರಡು ನ್ಯೂಸ್ ಗಳಿತ್ತು ಇವತ್ತು. ಓವರ್ ಆಲ್ ಪಾಸಿಟಿವ್ ಆಗಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಸುಜ್ಲಾನ್ ಎನರ್ಜಿ ಕೂಡ. ಹಾಗೆ next stock B M L ಇವತ್ತು ಎಂಟೂವರೆ ಪರ್ಸೆಂಟ್ ಗಿಂತ ಜಾಸ್ತಿ ರ್ಯಾಲಿ ಕಂಡು ಬಂದಿದೆ. ಮಾರ್ನಿಂಗ್ ಫ್ಲಾಟ್ ಓಪನ್ ಆಯ್ತು, ಅದರ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಈ ಸ್ಟಾಕ್ ಅಲ್ಲಿ ಕಂಡು ಬಂತು. ಇದಕ್ಕೆ ಸಂಬಂಧಪಟ್ಟಂತೆ ಯಾವುದು ಸಿಗ್ಲಿಲ್ಲ ನನಗೇನು, ಬಟ್ ಸ್ಟಿಲ್ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಹಾಗೆ ನೆಕ್ಸ್ಟ್ ಸ್ಟಾಕ್ ಜೆನ್ಸಾರ್ ಟೆಕ್ನಾಲಜೀಸ್ ನೋಡಬಹುದು, ಒಂಬತ್ತುವರೆ ಪರ್ಸೆಂಟ್ ರ್ಯಾಲಿ ಕಂಡು ಬಂದಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೂಡ ಯಾವುದೇ ರೀತಿಯ ನ್ಯೂಸ್ ಇಲ್ಲ, ಬಟ್ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಮೇ ಬಿ ನಿನ್ನೆಯ ಡೌನ್ ಫಾಲ್ ಇವತ್ತು ಈ ರೀತಿಯ ರಿಕವರಿಗೆ ಕಾರಣ ಆಗಿರ್ಬೋದು. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ ಸುಪ್ರೀಂ ಇಂಡಸ್ಟ್ರೀಸ್. ನಿನ್ನೆ ಬೀಳ್ತಿರುವಂತಹ ಮಾರ್ಕೆಟ್ ಅಲ್ಲೂ ಕೂಡ ಸುಪ್ರೀಂ ಇಂಡಸ್ಟ್ರೀಸ್ ಅಲ್ಲಿ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂತು. ಇವತ್ತು ಮಾರ್ಕೆಟ್ ಸ್ವಲ್ಪ ರಿಕವರಿ ಆಯಿತು, ಆದ್ರೆ ಈ ಸ್ಟಾಕ್ ಅಲ್ಲಿ ಮೂರುವರೆ ಪರ್ಸೆಂಟ್ ಗಿಂತ ಜಾಸ್ತಿ ಡೌನ್ ಫಾಲ್ ಕಂಡು ಬಂತು. ಸೊ ಇದು ಸಮ್ ಟೈಮ್ಸ್ ಆಗ್ತಾ ಇರುತ್ತೆ, ಬಟ್ ಒಳ್ಳೆ ಸ್ಟಾಕ್, ಫಂಡಮೆಂಟಲಿ ಚೆನ್ನಾಗಿರುವಂತಹ ಕಂಪನಿ, ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು. ಸುಪ್ರೀಂ ಇಂಡಸ್ಟ್ರೀಸ್ ಪ್ಲಾಸ್ಟಿಕ್ ಪ್ರಾಡಕ್ಟ್ಸ್ ಅಲ್ಲಿ ಫೇಮಸ್ ಆಗಿರುವಂತಹ ಕಂಪನಿ. ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ಕೂಡ ನೋಡಬಹುದು, ಐವತ್ತಾರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇದೆ. ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಎಂಬತ್ತೆಂಟು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ, two seventy two percent maximum performance ಅನ್ನು ನೋಡಿದ್ರೆ. ಇಲ್ಲೂ ಕೂಡ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಅಂತ. ಸಾಲಿಡ್ ರಿಟರ್ನ್ಸ್ ಅನ್ನ ಕಂಪನಿ ಜನರೇಟ್ ಮಾಡಿ ಕೊಟ್ಟಿದೆ ಇಲ್ಲಿ ಇನ್ವೆಸ್ಟ್ ಮಾಡಿರೋ ಅಂತ ಇನ್ವೆಸ್ಟರ್ಸ್ಗೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಒಳ್ಳೆ ಕಂಪನಿ. ಹಾಗೆ ನೆಕ್ಸ್ಟ್ ಆಗಿ ಬರೋದಾದ್ರೆ V B L. V B L ಬಗ್ಗೆ ಮೊನ್ನೆ ಅಪ್ಡೇಟ್ ಅನ್ನ ನಿಮ್ಮೊಂದಿಗೆ ಶೇರ್ ಮಾಡಿದ್ದೆ. ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು ಸ್ಟಾಕ್ ಅಲ್ಲಿ ಬೀಳ್ತಿರೋ ಅಂತ ಮಾರ್ಕೆಟ್ ಅಲ್ಲೂ ಕೂಡ ಇವತ್ತು ಇಲ್ಲಿ ನೋಡಬಹುದು ಮೂರುವರೆ ಪರ್ಸೆಂಟ್ ಇವತ್ತು ಕೂಡ ರ್ಯಾಲಿ ಕಂಡು ಬಂದಿದೆ. ಸೊ ಒಳ್ಳೆ ಸ್ಟಾಕ್, ಒಳ್ಳೆ ರಿವಾರ್ಡ್ ಅನ್ನು ಕೂಡ ಕೊಡ್ತಾ ಇದೆ ಇನ್ವೆಸ್ಟರ್ಸ್ಗೆ, ಜೊತೆಗೆ ಒಳ್ಳೆ ರಿಟರ್ನ್ಸ್ ಅನ್ನು ಕೂಡ ಕೊಡ್ತಾ ಇದೆ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸಾವಿರದ ಐವತ್ತಾರು ಪರ್ಸೆಂಟ್, ಜೊತೆಗೆ ಒಂದೂವರೆ ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಒಂದು ಬ್ಲೂ ಚಿಪ್ ಕಂಪನಿ. ಸೌತ್ ಆಫ್ರಿಕಾದ ಈ ಬೇವ್ಕೋ ಅನ್ನುವಂತ ಕಂಪನಿಯನ್ನ ಅಕ್ವೈರ್ ಮಾಡ್ಕೊಂಡಿತ್ತು. ಅದಕ್ಕೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನು ಕೂಡ ನಾನು ಕವರ್ ಮಾಡಿದ್ದೆ. ಸೊ ನಿನ್ನೆ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂತು, ಇವತ್ತು ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ಅನ್ನ ಕಂಟಿನ್ಯೂ ಮಾಡಿದೆ ಈ ಕಂಪನಿ. ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ನೀವು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇಲ್ಲಂತೂ ಹಬ್ಬದ ಊಟನೇ ಸಿಗ್ತಾ ಇದೆ. ಹಪ್ಪಳ, ಸಂಡಿಗೆ, ಉಪ್ಪಿನಕಾಯಿ ಎಲ್ಲಾನು ಸಿಗುತ್ತೆ. ಜೊತೆಗೆ ಮೇನ್ ಕೋರ್ಸ್ ಹೋಳಿಗೆ ಊಟನೇ ಸಿಗ್ತಾ ಇದೆ. ಸೊ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಈಗ ಇನ್ನೂ ಒಂದು ಕಂಪನಿಯನ್ನ ಅಕ್ವೈರ್ ಮಾಡ್ಕೊಂಡ್ರೆ ಅದು ಆ ಕಂಪನಿಯ ಬಿಸ್ನೆಸ್ಗೆ ಇನ್ನೂ ಒಳ್ಳೆ ಪಾಸಿಟಿವಿಟಿಯನ್ನ ತಂದು ಕೊಡುತ್ತೆ. ಲಾಂಗ್ ಟರ್ಮ್ ನಿಮ್ಮ ಟಾರ್ಗೆಟ್ ಆಗಿದ್ರೆ ಖಂಡಿತ ಈ ಕಂಪನಿಯನ್ನ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಇವತ್ತಿನ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹಾಗೂ ಈ ಸ್ಟಾಕ್ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ಮೇಲೆ ನೀವು ಒಂದು ವಿಚಾರವನ್ನ ಖಂಡಿತ ನಿಮ್ಮ ಲೈಫ್ ಲಾಂಗ್ ಮನ್ಸಲ್ಲಿ ಇಟ್ಕೊಂಡಿರಿ. ನಾಳೆ ಏನಾಗುತ್ತೆ ಮಾರ್ಕೆಟ್ ಅಲ್ಲಿ, ನಾಡಿದ್ದೇನಾಗುತ್ತೆ ಅಂತ ಯಾರು ಹೇಳಲಿಕ್ಕೆ ಆಗೋದಿಲ್ಲ. ನಾವು ಮಾಡ್ಬೇಕಾಗಿರೋದಿಷ್ಟೇ, ಒಳ್ಳೆ ಸ್ಟಾಕ್ ಗಳನ್ನ ಸೆಲೆಕ್ಟ್ ಮಾಡಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಬೇಕು. ಈಗ ಮಾಡೋದ್ರಿಂದ ನಿಮಗೆ ಸಿಗುವಂತ ಒಳ್ಳೆ ರಿಟರ್ನ್ಸ್ ಅನ್ನ ಯಾರಿಂದನೂ ಕೂಡ ಕಿತ್ಕೊಳಕ್ ಆಗೋದಿಲ್ಲ. ಸೊ ಮಾರ್ಕೆಟ್ ಯಾವತ್ತು ತುಂಬಾನೇ ಸಿಂಪಲ್ ಆಗಿರುತ್ತೆ, ಅದನ್ನ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋರು ನಾವು. ಯಾಕೆಂದ್ರೆ ಒಂದ ಸ್ವಲ್ಪ ಡೌನ್ ಫಾಲ್ ಬಿತ್ತು ಅಂದ ತಕ್ಷಣ ಇಮಿಡಿಯೇಟ್ಲಿ ಹೆದರ್ಕೊಂಡು ಪಾನಿಕ್ ಆಗಿ ಎಕ್ಸಿಟ್ ಆಗೋದು. ನೆಕ್ಸ್ಟ್ ಒಂದ್ ಸ್ವಲ್ಪ ರ್ಯಾಲಿ ಹೋತು ಅಂದ ತಕ್ಷಣ ಓ ಇಲ್ಲ ಮೇಲೆ ಹೋಗ್ಬಿಡ್ತು, ಕೆಳಗಡೆ ಬರ್ಲಿ ಆಮೇಲೆ ಬೈ ಮಾಡೋಣ ಅಂತ ವೆಯ್ಟ್ ಮಾಡ್ಕೊಂಡು ಕೂತ್ಕೊಳ್ಳೋದು. ಆ ಮಾರ್ಕೆಟ್ ಕೆಳಗಡೆ ಬರೋದೇ ಇಲ್ಲ ಅಥವಾ ಆ ಸ್ಟಾಕ್ ಮೇಲೇನೆ ಹೋಗ್ತಾ ಇರುತ್ತೆ. ಹೀಗೆ ಎಷ್ಟೋ ಸಲ ಅಪರ್ಚುನಿಟೀಸ್ ಅನ್ನ ಮಿಸ್ ಮಾಡ್ಕೊಳ್ತಾ ಇರ್ತೀವಿ. ಹಾಗಾಗಿ ಯಾವುದಕ್ಕೂ ಕಾಯಬಾರ್ದು, ಬಟ್ ಬೇಸಿಕ್ಸ್ ಅನ್ನ ಮರಿಬಾರ್ದು. ಯಾವ ಬೇಸಿಕ್ಸ್? ಫಂಡಮೆಂಟಲಿ ಸ್ಟ್ರಾಂಗ್ ಸ್ಟಾಕ್ ಜೊತೆಗೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್. ಸೊ ಇದೆರಡನ್ನ ಫಾಲೋ ಮಾಡಿ, ಖಂಡಿತ ಲಾಸ್ ಆಗುವಂತ chances zero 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 zero, ಎಷ್ಟು ಜೀರೋ ಬೇಕಾದ್ರೂ ಹಾಕೊಳ್ಳಿ, last one percent, zero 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 one percent. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.